9ನೇ ತರಗತಿ ಸಮಾಜ ವಿಜ್ಞಾನ ಅರ್ಥಶಾಸ್ತ್ರ ಅಧ್ಯಾಯ 14 ಆರ್ಥಿಕ ರಚನೆ ಪ್ರಶ್ನೋತ್ತರಗಳು. ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. 1. ರಚನಾತ್ಮಕ ಬದಲಾವಣೆ ಡ್ಯಾಶ್ ಚಟುವಟಿಕೆಗೆ ಸಂಬಂಧವಾಗಿದೆ. ಉತ್ತರ ಆರ್ಥಿಕ. 2. ಪುರಾತನ ಆರ್ಥಿಕತೆಯಲ್ಲಿ ಡ್ಯಾಶ್ ಪ್ರಧಾನವಾಗಿತ್ತು. ಉತ್ತರ ಕೃಷಿ. 3. ಸರಳ ಆರ್ಥಿಕತೆಯಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ವಲಯಗಳು ಇರುತ್ತವೆ. ಉತ್ತರ ಗೃಹ ಘಟಕಗಳ ಮತ್ತು ಉದ್ಯಮ ಘಟಕಗಳ. 4. ಸ್ಥಿರಾತ್ಮಕ ಅರ್ಥಶಾಸ್ತ್ರ ಡ್ಯಾಶ್ ಎಂಬ ಪದದಿಂದ ಬಂದಿದೆ. ಉತ್ತರ ಗ್ರೀಕ್ನ ಸ್ಟ್ಯಾಟಿಕೆ. 5. ಕೈಗಾರಿಕೆ ಕ್ರಾಂತಿ ಮೊದಲಿಗೆ ಡ್ಯಾಶ್ ದೇಶದಲ್ಲಿ ನಡೆಯಿತು. ಉತ್ತರ ಇಂಗ್ಲೆಂಡ್. ಕೆಳಗಿನ ಪ್ರಶ್ನೆಗಳಿಗೆ ಸಹಪಾಠಿಗಳೊಂದಿಗೆ ಚರ್ಚಿಸಿ ಉತ್ತರಿಸಿ. ಪ್ರಶ್ನೆ 1, ರಚನಾತ್ಮಕ ಬದಲಾವಣೆ ಎಂದರೇನು? ಉತ್ತರ, ಆರ್ಥಿಕ ಚಟುವಟಿಕೆಗಳಾದ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿನ ಉತ್ಪಾದನೆ ಮತ್ತು ಉದ್ಯೋಗದ ಸ್ವರೂಪ, ಆದಾಯದ ಮಟ್ಟ, ತಂತ್ರಜ್ಞಾನದ ಬಳಕೆ ಮತ್ತು ಜೀವನ ವಿಧಾನಗಳಲ್ಲಿ ಆಗುತ್ತಿರುವ ಬದಲಾವಣೆಗಳನ್ನು ರಚನಾತ್ಮಕ ಬದಲಾವಣೆ ಎನ್ನುವರು. ಪ್ರಶ್ನೆ 2, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ತಿಳಿಸಿ. ಉತ್ತರ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು. ಪುರಾತನ ಅರ್ಥವ್ಯವಸ್ಥೆಯಲ್ಲಿ ಕೃಷಿ ಪ್ರಧಾನವಾಗಿತ್ತು. ಕೃಷಿಯು ಜೀವನಾಧಾರ ಬೇಸಾಯವೇ ಆಗಿತ್ತು. ತಮಗೆ ಅಗತ್ಯಕ್ಕೆ ತಕ್ಕ ಆಹಾರವನ್ನಷ್ಟೇ ಬೆಳೆಯುತ್ತಿದ್ದರು. ಜನರ ಬಯಕೆಗಳು ಕಡಿಮೆ ಇದ್ದು ಅವರ ಬದುಕು ಸರಳವಾಗಿತ್ತು. ಹಾಗಾಗಿ ಶ್ರಮ ವಿಭಜನೆ ಅಷ್ಟಾಗಿ ಬಳಕೆಯಲ್ಲಿರಲಿಲ್ಲ. ವಸ್ತು ವಿನಿಮಯ ಪದ್ಧತಿ ಬಳಕೆಯಲ್ಲಿತ್ತು. ಪ್ರಶ್ನೆ 3, ಬಂಡವಾಳ ವರ್ಗ ಏಕೆ ಉದಯವಾಯಿತು? ಉತ್ತರ, 17 ಮತ್ತು 18ನೇ ಶತಮಾನದಲ್ಲಿ ಬ್ರಿಟನ್ನಿನ ಕೈಗಾರಿಕಾ ಕ್ರಾಂತಿಯು ಸಮಾಜದಲ್ಲಿ ಬಂಡವಾಳ ವರ್ಗ ಎಂಬ ಹೊಸ ವರ್ಗದ ಉದಯಕ್ಕೆ ದಾರಿ ಮಾಡಿಕೊಟ್ಟಿತು. ಉಳಿಗಮಾನ್ಯ ಒಡೆಯರು ತಮ್ಮಲ್ಲಿದ್ದ ಹಣವನ್ನು ಕೈಗಾರಿಕೆಗಳಿಗೆ ಬಂಡವಾಳವಾಗಿ ಹೂಡಿದರು. ಅಗಾಧ ಲಾಭದಿಂದ ಪುಳಕಿತಗೊಂಡ ಇವರು ವಿವಿಧ ರೀತಿಯ ಕೈಗಾರಿಕೆಗಳನ್ನು ಸ್ಥಾಪಿಸಿದರು. ಉತ್ಪಾದನೆ, ಉದ್ಯೋಗಾವಕಾಶಗಳು ಮತ್ತು ಆದಾಯ ಹೆಚ್ಚಾಗಿ ಜನರ ಬದುಕು ಉತ್ತಮಗೊಳ್ಳತೊಡಗಿತು. ಹೀಗೆ ಬಂಡವಾಳ ವರ್ಗ ಉದಯವಾಯಿತು. ಪ್ರಶ್ನೆ 4, ಆದಾಯದ ಮೂಲಗಳು ಯಾವುವು? ಉತ್ತರ, ಆದಾಯದ ಮೂಲಗಳು ಗೃಹ ಘಟಕಗಳು, ಉದ್ಯಮ ಘಟಕಗಳು. ಪ್ರಶ್ನೆ 5, ಉದ್ಯೋಗದ ಮೂಲಗಳು ಯಾವುವು? ಉತ್ತರ, ಉದ್ಯೋಗದ ಮೂಲಗಳು ಕೃಷಿ, ಕೈಗಾರಿಕೆ, ಸೇವಾ ವಲಯಗಳು. ಪ್ರಶ್ನೆ 6, ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥವ್ಯವಸ್ಥೆ ವ್ಯತ್ಯಾಸವನ್ನು ವಿವರಿಸಿ. ವ್ಯತ್ಯಾಸ: ಸ್ಥಿರಾತ್ಮಕ ಎಂಬ ಪದವು ಗ್ರೀಕ್ನ ಸ್ಟ್ಯಾಟಿಕೆ ಎಂಬ ಪದದಿಂದ ಬಂದಿದೆ. ಚಲನಾತ್ಮಕ ಎಂಬ ಪದವು ಗ್ರೀಕ್ನ ಡೈನಮಿಕೋಸ್ ಎಂಬ ಪದದಿಂದ ಬಂದಿದೆ. ಸ್ಟ್ಯಾಟಿಕೆ ಎಂದರೆ ಸ್ಥಿರವಾಗಿ ನಿಲ್ಲು ಎಂದರ್ಥ. ಚಲನಾತ್ಮಕ ಅರ್ಥ ಶಕ್ತಿಶಾಲಿಯಾದ ಬದಲಾವಣೆ ಇಲ್ಲವೇ ನಿರಂತರ ಬದಲಾವಣೆಯನ್ನು ಸೂಚಿಸುತ್ತದೆ. ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯಲ್ಲಿ ಯಾವುದೇ ಬದಲಾವಣೆಗಳಿರುವುದಿಲ್ಲ. ಚಲನಾತ್ಮಕ ಆರ್ಥಿಕ ಬದಲಾವಣೆಯು ವರ್ಷದಿಂದ ವರ್ಷಕ್ಕೆ ಬದಲಾಗುತ್ತಿರುತ್ತದೆ. ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯ ಮೂಲಾಂಶಗಳಾದ ಜನಸಂಖ್ಯಾ ಪ್ರಮಾಣ, ಬಂಡವಾಳದ ಪೂರೈಕೆ, ಉತ್ಪಾದನಾ ವಿಧಾನ, ವ್ಯವಹಾರ ಸಂಘಟನೆಗಳ ಸ್ವರೂಪ, ಜನರ ಬಯಕೆಗಳು ಬದಲಾಗದೆ ಸ್ಥಿರವಾಗಿರುತ್ತದೆ. ಚಲನಾತ್ಮಕ ಅರ್ಥವ್ಯವಸ್ಥೆಯಲ್ಲಿ ಕಾಲದಿಂದ ಕಾಲಕ್ಕೆ ಜನಸಂಖ್ಯಾ ಪ್ರಮಾಣ, ಬಂಡವಾಳದ ಪೂರೈಕೆ, ಉತ್ಪಾದನಾ ವಿಧಾನ, ವ್ಯವಹಾರ ಸಂಘಟನೆಗಳ ಸ್ವರೂಪ, ಜನರ ಬಯಕೆಗಳು ಬದಲಾಗುತ್ತದೆ. ಆರ್ಥಿಕ ಬದಲಾವಣೆಯು ಕುಂಠಿತವಾಗುತ್ತದೆ. ಜನರ ಜೀವನ ಶೈಲಿ ಬದಲಾಗುತ್ತದೆ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ.